ಪಪ್ಪಿ ತಂಡಕ್ಕೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಸರ್ ಹೇಳ್ದಾಗೆ ಇವತ್ತಿನ ದಿನಗಳಲ್ಲಿ ಐವತ್ತು ದಿನ ಒಂದು ಸಿನಿಮಾ ಓಡೋದು ಜೋಕೆ ಅಲ್ಲ. ಆ್ಯಂಡ್ ಅದರಲ್ಲೂ ಹಲವಾರು ಸಿನಿಮಾಗಳು ಟೇಕ್ ಆಫ್ ಆಗುತ್ತೆ, ಬಟ್ ಅಂಥದ್ರಲ್ಲಿ ಹೊಸೊಬ್ಬರ ಸಿನಿಮಾ ಕಂಪ್ಲೀಟ್ ಆಗಿ ಥಿಯೇಟರ್ಸ್ ಹಿಟ್ ಮಾಡಿ ಐವತ್ತು ದಿನ ಕಂಪ್ಲೀಟ್ ಆಗಿದೆ ಅಂದರೆ I think congratulation sir. ನಿಮ್ಮಿಂದ ಇನ್ನೂ ಹಲವಾರು ಸಿನಿಮಾಗಳು ಬರಲಿ. ಇಡೀ ತಂಡಕ್ಕೆ ವಿಶ್ ಮಾಡ್ತೀನಿ. ಆ್ಯಂಡ್ ಟೂ ಕಿಡ್ಸ್, ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಕಂಗ್ರ್ಯಾಚುಲೇಷನ್ಸ್ ಇಡೀ ಟೀಮ್ಗೆ congrats.
Thank you so much.
ಎಲ್ರಿಗೂ ನಮಸ್ಕಾರ. ಫಸ್ಟು ಖುಷಿ ವಿಷಯ, ಫಸ್ಟು ದುಃಖದ ವಿಷಯ. ಅದೇ ನಾನು ಫಸ್ಟು ನಾನು ಸಿನಿಮಾ ಪಪ್ಪಿ ಮಾಡಿದ್ದು film festival purposes, not a theatrically. ನಾನು ಥಿಯೇಟ್ರಿಕಲಿ ಅಂತ ಮಾಡಿಲ್ಲ, ಫಿಲಿಂ ಫೆಸ್ಟಿವಲ್ ಪರ್ಪೋಸಸ್ ಅಂತ ಮಾಡಿದಾಗ ಸೊ ಅಲ್ಲಿ ನಮ್ಮ ಫಿಲಮ್ ಸೆಲೆಕ್ಟ್ ಆಗಲ್ಲ, ಅದು ತುಂಬ ಅಂದರೆ ತುಂಬ ನೋವಾಗುತ್ತೆ. ಸೊ ರೀಸನ್ ಕೊಡ್ತಾರೆ ಅದಕ್ಕೆ ಏನಂತಂದ್ರೆ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಅದು ಒಬ್ಬ ಟೆಕ್ನಿಷಿಯನ್ಸ್ಗೆ ತುಂಬ ಹರ್ಟ್ ಆಗುತ್ತೆ. ಸೊ ಆಮೇಲೆ ಮಕ್ಕಳ ಅಭಿನಯ ಅಂತ ಮನಮುಟ್ಟುವಂತ ಇಲ್ಲ, ಅನ್ಫಿಟ್ ಫಾರ್ ಫೆಸ್ಟಿವಲ್ ಅಂತ ಅದು ತುಂಬಾ ನೋವಾಗುತ್ತೆ. ನಾನು ಅವತ್ತು ಈವ್ನಿಂಗ್ಗೆ ಸೊ ರಾಯರ ಮಠಕ್ಕೆ ಹೋಗಿ ನಮಸ್ಕಾರ ಮಾಡಿ ಆ ಟ್ರೈಲರ್ ಬಿಡ್ತೀನಿ, ಅದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಸೊ ಅದೇ ಏನಂತಂದ್ರೆ ನಾವು ಯಾರೋ ಒಂದು ನಾಲ್ಕು ಜನ ಸೆಲೆ ಇವ್ರಿಗೋಸ್ಕರ ಸಿನಿಮಾ ಮಾಡೋದಲ್ಲ, ಆಡಿಯನ್ಸ್ಗೆ ಮಾಡೋದು. ಸೊ ಇದರಿಂದ ಪ್ರೂವ್ ಆಗುತ್ತೆ ಏನಂತಂದ್ರೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಸೆಲೆಕ್ಷನ್ ಆಗುತ್ತೆ ಅಂತ. ಫಸ್ಟ್ ಆಫ್ ಆಲ್ ಈ ಸಿನಿಮಾದ ಸಕ್ಸಸ್ಗೆ ಮೇನ್ ಕಾರಣ ಇವರೆಲ್ಲರೂ. ಯಾಕಂದ್ರೆ ಪ್ರತಿ ಒಂದು ಯಾವುದೇ ಬೇರೆ ಸಿನಿಮಾ ಫಂಕ್ಷನ್ಗೆ ಹೋದ್ರೂ ಅವರು ಮಕ್ಕಳನ್ನ ಕರೆದ್ಬಿಟ್ಟು ಒಂದು ರೀಲ್ಸ್ ಇದು ಮಾಡ್ತಾ ಇದ್ದಾರೆ. ಸೊ ನಿಜವಾಗ್ಲೂ ನಿಮಗೆ ತುಂಬಾ ತುಂಬಾ thanks ಆಗಿರ್ತೀನಿ. ಇದೇ ತರ ಕನ್ನಡ ಯಾವುದೇ ಸಿನಿಮಾ ಬರಲಿ, ಅದು ಪ್ರೋತ್ಸಾಹ ನಿಮ್ ಪ್ರೋತ್ಸಾಹ ಇರಲಿ ಅಂತ ಹೇಳ್ತೀನಿ. ಆಮೇಲೆ ಮೇಡಮ್ ತುಂಬಾ thanks. So ಆಮೇಲೆ ಈ ಸಿನಿಮಾ ಆದ್ಮೇಲೆ ರೆಡಿ ಆದ್ಮೇಲೆ ಸೊ ಒಂದು ಟ್ರೈಲರ್ ಇದಾದ್ಮೇಲೆ ಒಂದು ಕಾಲ್ ಬರುತ್ತೆ, ಅದು ಯೋಗಿ ಸರ್ ಕಡೆಯಿಂದ. ಸೊ ನಾನು ನೋಡ್ಬೇಕು ಸಿನಿಮಾ ಅಂತ ನೋಡ್ತಾರೆ, ಸಿನಿಮಾ ನೋಡಿ ಆದ್ಮೇಲೆ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಅಂತ ಹೇಳ್ಕೊಡ್ತಾರೆ. Thank you sir, Yogi sir. So ಯಾವಾಗಲೂ ನಾವು ನಿಮಗೆ ಋಣಿಯಾಗಿರ್ತೀವಿ. ಈ ತರ ಕನ್ನಡ ಸಿನಿಮಾ ನಿಮ್ಮ ಸಂಸ್ಥೆಯಿಂದ ತುಂಬಾ ಬರಲಿ. ಸೊ ಅದು ಪಪ್ಪಿ ಸಿನಿಮಾ ನಿಮ್ಮ ಸಂಸ್ಥೆಯಿಂದ ಫಿಫ್ಟಿ ಡೇಸ್ ಆಗ್ತಾ ಇರೋದ್ರಿಂದ ತುಂಬಾ ಹೆಮ್ಮೆಯ ವಿಷಯ. ತುಂಬಾ thanks Karthik ಸರ್ಗೆ, ನಿಮಗೆ ಯಾವತ್ತೂ ನಾನು ಋಣಿಯಾಗಿರ್ತಿದ್ದೀನಿ. ಆಮೇಲೆ ಈ ಸಿನಿಮಾ ರಿಲೀಸ್ ಆದ್ಮೇಲೆ ಶಿವಣ್ಣ ಅವ್ರು ನೋಡ್ತಾರೆ, ಅವರು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ, ಅವ್ರಿಗೂ ನಾನು ತುಂಬಾ ಹೃದಯದ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಧ್ರುವ ಸರ್, ಧ್ರುವ ಸರ್ ನಮ್ಗೆ ಕಾಣದ ಹಿಂದೆ ಅಂದ್ರೆ ಸಿನಿಮಾ ಒಂದು ಒಂದು ಪ್ರೆಸ್ ಮೀಟಿಗೆ ಬಂದವರು ನಮ್ಗೆ ಒಂದು ಪ್ರೋತ್ಸಾಹ ಮಾಡಿದ್ರು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಅದ ಅದ್ರ ಹಿಂದೆ ನನಗೆ ಎಲ್ಲದರ ಫೈನಾನ್ಸಿಯಲಿ ಎಲ್ಲಾ ತರದ ಒಂದು ಸಪೋರ್ಟ್ ಆಗಿ ನಿಂತಿದ್ದಾರೆ ಧ್ರುವ ಸರ್. ಯಾವಾಗ್ಲೂ ನಾನು ನಿಮ್ಗೆ ಋಣಿಯಾಗಿರ್ತಿದ್ದೀನಿ, ತುಂಬಾ ತುಂಬಾ thanks. ಆಮೇಲೆ ಸಿನಿಮಾಕ್ಕೆ ಆ ಮಕ್ಕಳೇ ಒಂದು ಸೈಕಲ್ ಬೇಕಂತ ಒಂದು ಒಂದು ಪ್ರೆಸ್ ಮೀಟ್ ಅಲ್ಲಿ ಕೇಳಿದಾಗ ರಮ್ಯಾ ಮೇಡಮ್ ಅವರು ಇಮಿಡಿಯೇಟ್ ಬಂದು ಮರುದಿನ ಬಂದು ಆ ಮಕ್ಕಳಿಗೆ ಒಂದು ಸೈಕಲ್ ಕೊಡಿಸ್ತಾರೆ. ರಮ್ಯಾ ಮೇಡಮ್ ತುಂಬಾ thanks. ಆಮೇಲೆ ವಿನಯ್ ರಾಜ್ಕುಮಾರ್ ಸರ್ ಅವರು ಒಂದು ಸ್ಟೇಟಸ್ ಹಾಕಿರೋದ್ರಿಂದ ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಒಂದು ಸ್ಪ್ರೆಡ್ ಆಗುತ್ತೆ. ತುಂಬಾ ಅಂದ್ರೆ ಒಂದು ಒಳ್ಳೆ ಕನ್ನಡ ಸಿನಿಮಾ ಬಂದಾಗ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದಾರೆ ಕಲಾವಿದರಿಗೆ. ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರಿಗೆಲ್ಲ ನಾನು ಋಣಿಯಾಗಿರ್ತಿದ್ದೀನಿ. ಎಸ್ಪೆಷಲಿ ನಿಮಗೆ ನಾನು ಋಣಿಯಾಗಿರ್ತಿದ್ದೀನಿ. ಇಂಥ ಸಿನಿಮಾ ಬರ್ತಾ ಇರಲಿ, ನೀವು ಖಂಡಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ನಾನು thanks ಹೇಳ್ತೀನಿ. Thank.
ಈ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನ ಮನಸ್ಸಲ್ಲಿ ನೆನೆಸ್ಕೊಂಡು.
ಅಂತ ನಿಜವಾಗ್ಲೂ ಈ ಪಪ್ಪಿ ಮೂವಿ ಐವತ್ತು ದಿನ ಆಗುತ್ತೆ ಅಂತಂದು ನಾವು ಕನಸಲ್ಲೂ ಅನ್ಕೊಂಡಿದ್ದಿಲ್ಲ. ನಿಜವಾಗ್ಲೂ ಜನ ಅಷ್ಟು ಮೆಚ್ಕೊಂಡು, ಅದರಲ್ಲೇ ಮಾಧ್ಯಮದವರು ನಮಗೆ ಭಾಳ ಸಪೋರ್ಟಿವ್ ಆಗಿ ನಿಂತು, ಈ ಯಾವ ಲೆವೆಲ್ಗೆ ಅಂತಂದ್ರೆ ಏನು ನೋಡಿದ್ರು ಟ್ರೋಲಲ್ಲಿ ಅದೇ ಕಾಣ್ತಾ ಇತ್ತು ಪಪ್ಪಿ, ಅಷ್ಟು ಟ್ರೋಲ್ ಮಾಡಿದ್ದಾರೆ. ಅದಕ್ಕೆ ನಾನು ಋಣಿಯಾಗಿರ್ತೀನಿ ನಿಮಗೆಲ್ಲ. ಅದೇ ರೀತಿ ಕೆ ಆರ್ ಜಿ ಅವರು ನಮಗೆ ನಿಜವಾಗ್ಲೂ ಯೋಗಿ ಸರ್, ಕಾರ್ತಿಕ್ ಸರ್ ಅವರು ಭಾಳ ಸಪೋರ್ಟಿವ್ ಆಗಿ ನಿಂತು ಈ ಐವತ್ತು ದಿನ ನಡೆಯೋಕ್ಕೆ ಕಾರಣ ಅವರು ಪಾತ್ರಧಾರಿಗಳು. ಅವರೆಲ್ಲ ನೆನೆಸ್ಕೊಂಡು ಒಂದೆರಡು ಮಾತುಗಳು ಮುಗಿಸ್ತೀನಿ.
Thank
ನಾವು ಈ ಸಿನಿಮಾನ ಫಸ್ಟ್ ನನ್ನ ಟ್ರೈಲರ್ ಸತ್ಯ ಹೆಗ್ಡೆ ಸರ್ ಕಲಿಸಿದ್ದು, ಈ ಥರ ನೋಡಿ ಒಂದು ಟ್ರೈಲರ್ ಬಂದಿದೆ ನೋಡಿ ತುಂಬ ಚೆನ್ನಾಗಿದೆ ಅಂತ ನೋಡಿದ್ವಿ. ಆ, ಅದು ಫಸ್ಟ್ ಇಷ್ಟ ಆಗಿದೆ ರೈಟಿಂಗು, ಆಮೇಲೆ ಆ ಹ್ಯೂಮರು ತುಂಬ ಇಷ್ಟ ಆಗಿ ಇಮಿಡಿಯೇಟಾಗಿ ನಾನು ನಂಬರ್ ತೊಗೊಂಡು ಆಯುಷ್ ಮನಿ ಡೈರೆಕ್ಟರ್ ಫೋನ್ ಮಾಡಿದೆ, ಈ ಥರ ಭಾಳ ಖುಷಿ ಆಗ್ತಿದೆ ನನಗೆ ಇದು ಥರ ನೋಡೋಕ್ಕೆ, ಬರ್ತೀರಾ ಮಾತಾಡೋಣ ನೋಡೋಕೆ ಸಿನಿಮಾ ಅಂತ ಹೇಳಿದಾಗ ಅವರು ಟಕ್ಕಂತ ಊರಲ್ಲಿದ್ದರು. ಅದು ಮುಗಿಸಿ ಬಂದ್ ಬಂದ ಕೂಡಲೇ ಸಿನಿಮಾ ನೋಡೋಕೆ ಹೇಳಿ ಅಂತ ಹೇಳಿದ್ರು. ನಾವು ನೋಡಿದ್ವಿ ಸಿನಿಮಾನ, ಭಾಳ ಖುಷಿ ಆಯ್ತು. ಯಾಕಂದ್ರೆ ಒಂದು ನಾವೇನು ಹೇಳ್ತೀವಿ ಅವಾಗೆ ಶಿವಣ್ಣ ಸರ್ ಹೇಳ್ದಂಗೂ ಅಷ್ಟೇ, ಯಾವುದು ಮಾಸ್ ಕಂಟೆಂಟು ಅದು ಇದು ಏನೂ ಇಲ್ದಂಗೆ ಒಂದು ಕಂಟೆಂಟ್ ಇಟ್ಕೊಂಡು ಆ ಎಮೋಷನ್ನು ತುಂಬ ಅದ್ಭುತವಾಗಿ ಏನೋ ಒಂದು ರೈಟಿಂಗ್ ಇಟ್ಕೊಂಡು ಬರೆದಿರೋ ಸಿನಿಮಾ ಇದು. ಆಮೇಲೆ ಆ ಇನ್ನೊಂದೇನಂದ್ರೆ ಭಾಳ ಖುಷಿಯಾಗಿದೆ ಏನಂದ್ರೆ ಆ ಜಾನರ್ ಟಚ್ ಮಾಡಿರಲಿಲ್ಲ, ಅಂದ್ರೆ ಅವ್ರು ಈ ಮನೆ ಕೊಟ್ಟವರಾಗ್ಲಿ ಅಥವಾ ಅದ್ರದ್ದು ಯಾರು ಟಚ್ ಮಾಡಿರ್ಲಿಲ್ಲ. ಸೊ ಆಮೇಲೆ ಉತ್ತರ ಕರ್ನಾಟಕದ ಭಾಷೆ ಎಷ್ಟು ಸೊಗಸು ಅಂದ್ರೆ, because ಎಲ್ಲರೂ ನಾವೆಲ್ಲರೂ ಆ, ಮಾತಾಡ್ತಾ ಮಾತಾಡ್ತೀವಿ, ಬಟ್ ಒಂದು ಸಿನಿಮಾ ಪೂರ್ತಿ ಅದನ್ನ ಇಟ್ಕೊಂಡು ಅವನೆಲ್ಲರೂ ಬೋರ್ ಆಗ್ದಂಗೆ ಪ್ರತಿ ಒಂದು ಹಂತದಲ್ಲೂ ನಗ್ಸ್ತಾ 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 ಲಾಸ್ಟ್ ಎಮೋಷನಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದೆ. ಆಮೇಲೆ ಆ ಒಂದು ಕಾಲಘಟ್ಟ ಏನು ಕೋವಿಡ್ ಟೈಮಲ್ಲಿ ಅದು ಹೋಗಿದ್ದಾರೆ, ಬಹಳ ತುಂಬಾ ಯೋಚನೆ ಮಾಡಿ ಆಸ್ ಎ ಟೆಕ್ನಿಷಿಯನ್ ಆಗಿ ಹೇಳ್ತೇನೆ ನಾನು, because ತುಂಬಾ ಯೋಚನೆ ಮಾಡಿ ಡೈರೆಕ್ಟರ್ ಮಾಡಿದ್ದಾರೆ. ಅದಕ್ಕೆ ಆ, ತುಂಬಾ ಸಪೋರ್ಟಿವ್ ಆಗಿ ನಂದಪ್ಪ ಅವರು ಇದು ಮಾಡಿದ್ದಾರೆ. ಆಮೇಲೆ ನಮ್ಮ ಸುರೇಶ್ ಅಣ್ಣ ಅವರು, because ನಮ್ಮ ಸೀನಿಯರ್ ಅವರು, ಯಾವಾಗಲೂ ಹೇಳ್ತಿರ್ತೀನಿ ಸರ್ ಅಣ್ಣ ಅಣ್ಣ ಬಂದಾಗ ಬಂದಾಗ ಹೇಳಿದೆ, ಬಹಳ ಖುಷಿ ಆಗುತ್ತೆ ಅಣ್ಣ ಈ ಥರ. ಯಾಕಂದ್ರೆ ಈ ಒಂದು ಕಾಲಘಟ್ಟದಲ್ಲಿ ಫಿಫ್ಟಿ ಡೇಸ್ ಸಿನಿಮಾ ಓಡೋದಂದ್ರೆ ಬಹಳ ದೊಡ್ಡ ವಿಷಯ. Because ನಾವೊಂದು ಟೆನ್ ಇಯರ್ಸ್ ಬ್ಯಾಕ್ ನಾವು ಇಂಡಸ್ಟ್ರಿ ಇದ್ದಾಗ ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಎಲ್ಲ ಕಾಮನ್ ಆಗಿತ್ತು. ಬಟ್ ಈಗ ಫಿಫ್ಟಿ ಡೇಸ್ ನೋಡ್ಬೇಕು ಅಂದ್ರೆ ನನ್ನ ಬಹುಶಃ ಆಮೇಲೆ ನಮಗೊಂದು ಅದೃಷ್ಟ ಏನಂದ್ರೆ ನಮ್ಮ ಸಂಸ್ಥೆಯಿಂದ ಡಿಸ್ಟ್ರಿಬ್ಯೂಟ್ ಆಗ್ತಿರೋ ಸಿನಿಮಾ ಫಿಫ್ಟಿ ಡೇಸ್ ಆಗಿದೆ. ಸೊ ಬಹಳ ಖುಷಿ ಇದೆ. ಆಮೇಲೆ ಈ
ನಿಮಗೆ
ಅಲ್ಲ ಅಲ್ಲ ಅಲ್ಲ, ನಾನ್ ನಿಮಗ್ ಕೇಳಿದ್ ಹೆಂಗ್ ಅನ್ಸಕತ್ತೈತಿ ಅಂತ, ನಿಮ್ಗೆ ಹೆಂಗ್ ಅನ್ಸ್ತಿದೆ ಅಂತ.
ನಮ್ಗೆ ಭಾಳ ಚಲೋ ಅನ್ಸೈತಿ.
ಹಾ, ನಿಮ್ಗೆ ಹೌದಾ?
ನಮಗೆ ತುಂಬ ಖುಷಿ ಐತಿ.
ಈಗ ಫುಲ್ ನೆಕ್ಸ್ಟ್ ಯಾವ ಸಿನಿಮಾ ಮಾಡ್ಬೇಕಂತಿದ್ದೀರಾ, ಏನ್ ಕತೆ? ನಿಮ್ಮ ಮಾವ ತಾನೇ ಅವರು ಡೈರೆಕ್ಟರ್ ಆಯುಷ್ ಸರ್.
ಅಲ್ಲೇ ಅದ ರೀ.
ಇವತ್ತು ಊಟ ಕೊಟ್ರಾ?
ಹ್ಞೂ.
ಇಲ್ಲ ಸರ್, ಇವತ್ತು ನಿಜ ಬೈಕಂತಿದ್ರೆ ಬಾರ್ಲಿ ಹಸುವಾಗೈತಿ ಹೋಗೋಣ ಅಂತ. ಈಗ ಹೇಳಿ, ನೆಕ್ಸ್ಟ್ ಏನ್ ಮಾಡ್ಬೇಕಂತಿದ್ದೀರಾ? ಸಿನಿಮಾ ಮಾಡ್ಬೇಕಾ?
ಹ್ಞೂ ರೀ.
ಹೌದಾ? ಅಲ್ಲಿ ನೋಡಿ, ಸ್ಕೂಲಿಗೆ ಹೋಗ್ತಿದ್ದೀರಾ?
ಹ್ಞೂ ರೀ.
ಆಕ್ಚುಲಿ ನೀವು ಫಸ್ಟ್ ದಿನ ಧ್ರುವ ಸರ್ಜಾ ಸರ್ ಬಂದಾಗ ಇವರೆಲ್ಲರೂ ಬಂದಿದ್ರು. ಇವರೆಲ್ಲ ನಿಮ್ಮ ರೀಲ್ಸ್ ನ ನಿಮ್ಮನ್ನ ಇಂಟರ್ವ್ಯೂ ಮಾಡಿದ್ದಾರೆ ಎಷ್ಟೋ ಜನ ಇದ್ರಲ್ಲಿ.
ಹಾಂ, ಮಾಡ್ಯಾರ.
ಇವರೆಲ್ಲ ಸಪೋರ್ಟ್ ಇಂದ ಇವತ್ತು ಐವತ್ ದಿನ ಪೂರೈಕೆ ಆಗಿದೆ ಅಲ್ವಾ? ಐವತ್ ದಿನ ಪೂರೈಸಿದ್ದೀರಾ. ಇವರೆಲ್ಲರಿಗೂ ಒಂದು thanks ಹೇಳ್ಬೇಕು, ನಿಮ್ ಸ್ಟೈಲಲ್ಲಿ ಹೇಳ್ಬೇಕು. ಬೆಂಗ್
ನಿಮ್ಗೆಲ್ರಿಗೂ thanks ರೀ, ನಮ್ಮನ್ನ ಟಿವ್ಯಾಗೆಲ್ಲ ಫೋನ್ನಾಗ ಬರಕ್ ಮಾಡಿದ್ಕ.
ಅವ್ರೊಂದ್ಸತಿ ಹೇಳಿ, ನೀವೊಂದ್ಸತಿ ಹೇಳಿ.
ನಿಮಗೆಲ್ಲರಿಗೆ thanks ರೀ ಪ ನಮ್ಮ ಟಿವ್ಯಾಗ ಫೋನ್ಯಾಗ ಯೂಟ್ಯೂಬ್ನಾಗ ಎಲ್ಲದಕ್ಕೂ ಬರೋದಕ್ಕೆ.
ಆಯ್ತು, thank you so much, ಧನ್ಯವಾದಗಳು ನಿಮ್ಮಿಬ್ರಿಗೂ. ಹಾ, ಒಂದ್ ಡೈಲಾಗ್ ಹೇಳ್ಬಿಡ್ತೀರಾ? ಹಾ.
ಟೊಮಾಟೊ ಹಣ್ಣು ಅದು.
ಹಾಂ ಆತಿ, ನಮ್ಮ ರಾಷ್ಟ್ರ ಪ್ರ ಏ
ಹಾ. ಓ.
ನಮ್ಮ ರಾಷ್ಟ್ರದ ಹಣ್ಣು ಯಾವ್ದ್ಲೆ? ಆಯ್ತು, ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ. ಹ್ಞೂನ್ಲೆ, ನೀನೇನ್ ಅನ್ಕಂದಿ? ನಾ ಟಮಾಟೆ ಅನ್ಕೊಂಬಿಟ್ಟಿನ್ಲಿ. ಮಬ್ಬ ತರಕಾರಿಲೇ. ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕನ್ಫ್ಯೂಷನ್ ಆಗ್ಬಿಟ್ಟೈತ್ಲೆ. ಹೌದನ?